ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಆ, ಇವತ್ತು ನಮ್ಗೆ ಆ ಬೆಂಗಳೂರಿಂದ ಆಗಮಿಸಿ ಆ, ನಮ್ಮ ಅವರ ತೋಟಕ್ಕೆ, ಆ ಅಂದ್ರೆ ತರೀಕೆರೆಯಲ್ಲಿರುವಂತ ತೋಟಕ್ಕೆ ಇವತ್ತು ಅವರು ನಮ್ಮ ಸ್ಟಬಲ್ ಮೂವರ್ನ ತಗೊಂಡ್ ಹೋಗ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಆ ಸರ್ ನಮಸ್ತೆ ಸರ್.
ನಮಸ್ಕಾರ.
ಆ ಸರ್ ತಮ್ಮ ಹೆಸರು ಸರ್?
ಚಂದ್ರಶೇಖರ್ ಅಂತ.
ಆ ಸರ್ ಈಗ ನೀವು ಏನ್ ಮಾಡ್ಕೊಂಡಿದ್ದೀರಿ ಈಗ?
ನಾನು ಬೆಂಗಳೂರಲ್ಲಿ ವರ್ಕ್ ಮಾಡೋದು.
ಹಾ ಸರ್.
ತೋಟದಲ್ಲಿ ಒಂದು ಎರಡು ಎಕರೆ ಅಡಿಕೆ ತೋಟ ಇದೆ.
ಓಕೆ.
ಆ, ತುಂಬಾ ಮಿಷಿನ್ಗಳೆಲ್ಲ ತಂದ್ಬಿಟ್ಟು ಎಲ್ಲ ವೇಸ್ಟ್ ಆಗಿದೆ. ಒಂದು ಆ, ಯಾವ ಕಳೆ ಮಿಷಿನ್ ಬರ್ತದೆ ಅದೆಲ್ಲ ತಂದು ಎಲ್ಲ ವೇಸ್ಟ್.
ಓಕೆ.
ಆಮೇಲೆ ನಿಮ್ಮ ಯೂಟ್ಯೂಬ್ ಅಲ್ಲಿ ತುಂಬಾ ನೋಡ್ತಾ ಇದ್ದೆ. ಆಮೇಲೆ ನಮ್ಗೆ ಪ್ರಾಬ್ಲಮ್ ಏನಂದ್ರೆ, ಯೂಟ್ಯೂಬ್ ಅಲ್ಲಿ ನೋಡಿದಾಗ ಎಲ್ಲ ಕಳೆ ಮಿಷಿನ್ ಚೆನ್ನಾಗೇ ಕಾಣುತ್ತೆ. ಅದೇ ತರ ಒಂದ್ ನಾಲ್ಕೈದು ತಂದಿದ್ದು, ಆ ಬ್ರಷ್ ಕಟರ್ ಅವು ಇವು ಎಲ್ಲ ಯೂಟ್ಯೂಬ್ ಶಾರ್ಟ್ಸ್ ಎಲ್ಲ ನೋಡಿ ನೋಡಿ ಇದ್ ಮಾಡ್ತಿದ್ವಲ್ಲ, ಯಾವ ಇದು ಅದೇ ತರ ಏನೋ ಅನ್ಕೊಂಡೆ. ನಂಗ್ ನಂಬಿಕೆನೇ ಇರ್ಲಿಲ್ಲ. ಅದಕ್ಕೇನೆ ಇಷ್ಟೆಲ್ಲ ನೋಡಿದೀವಿ, ಒಂದ್ಸರಿ ಡೆಮೋನೆ ತಗೊಂಡು ಹೋಗೋಣ ಅಂತ ಬೆಂಗಳೂರಿಂದ ಬಂದೆ. ನಾನೇ ಕೈಯಾರೆ ಹೊಡೆದೆ. ಅಂದ್ರೆ ನೀವು ವಿಡಿಯೋ ಏನೇನು ಕಳಿಸ್ತಿದ್ರಿ ಅದು ಕರೆಕ್ಟ್ ಆಗಿದೆ.
ಸರ್ ಈಗ ಬೇರೆ ಬೇರೆ
ಕಟ್ಟು ಪೇಸ್ಟ್ ವಿಡಿಯೋಸ್ ಅಲ್ಲಿ ಕಟ್ಟು ಪೇಸ್ಟ್ ಎಲ್ಲ ಇರ್ತವೆ.
ಹಾ, ಹಾ,
ಅದಕ್ಕೋಸ್ಕರನೇ ನನ್ ನಂಬಿಕೆ ಇಲ್ಲ. ಒಟ್ನಲ್ಲಿ ಸೀಯಿಂಗ್ is believing.
ಹಾ, ಸರ್.
ನೋಡಿ ಕೆಲಸ ಮಾಡಿದ್ರೆ, ಅದ್ ಕೆಲಸ ಮಾಡಿದಾಗ ನಮ್ಗೆ ಐಡಿಯಾ ಬಂದ್ಬಿಡುತ್ತೆ ಡೈರೆಕ್ಟ್ ಆಗಿ, ನಮ್ ತೋಟಕ್ಕೆ ಇದು ಸೆಟ್ ಆಗುತ್ತಾ ಇಲ್ವೋ ಅಂತ.
ಹ್ಮ್ ಹ್ಮ್
ಆ, ನೋಡಾದ್ಮೇಲೆ ಇದೆಲ್ಲ ಓಕೆ ಅನ್ಸ್ತು. ಏನಕ್ಕಂದ್ರೆ ನಾನು ಯಾವ್ದು ನಂಬಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಬಂದು ನೋಡ್ದೆ, ಓಕೆ, ಚೆನ್ನಾಗಿದೆ ಪ್ರಾಡಕ್ಟ್.
ಆ, ಈಗ ಬೇರೆ ಎಲ್ಲ ನೀವು ಬ್ರಷ್
ಅದಾಗಿ ಇನ್ನೂ ಒಂದು ವಿಷಯ ಹೇಳ್ತೀನಿ. ನಾನು ತುಂಬಾ ಯೂಟ್ಯೂಬ್ಸ್ ನೋಡಿ ಪ್ರೈಸಿಂಗು ಅದು ಇದು ಎಲ್ಲ ಮ್ಯಾಚ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ, ಗುಜರಾತ್, ಅಹಮದಾಬಾದ್, ಎಲ್ಲೆಲ್ಲಿ ಏನೇನು ಸಿಗ್ತಿದೆ, ಸ್ಪೇರ್ಸ್ ಹೆಂಗೆ, ಅದ್ರದ್ದೆಲ್ಲ ಚೆಕ್ ಮಾಡ್ತೀನಿ.
ಹ್ಮ್
ಹಂಗಾಗಿ ಬೆಸ್ಟ್ ಪ್ರೈಸ್ ಇದೆ.
ಹ್ಮ್ ಹ್ಮ್
ನಾನು ಕ- ಬೇರೆ ಕಂಪ್ನಿದೆಲ್ಲ ಚೆಕ್ ಮಾಡಿದೆ.
ಹ್ಮ್ ಹ್ಮ್
ಓಕೆ, ಅದಾದ್ಮೇಲೆ ನೈನ್ ಎಚ್ ಪಿ ನನಗೆ ಗೊತ್ತಿರಂಗೆ ಯಾರು ಕೊಡಲ್ಲ.
ಹ್ಮ್ ಹ್ಮ್
ಎಲ್ಲಾರ್ದು seven point five seven H P ಇದೆ, six point five H P ಇದೆ.
ಹೌದು.
Okay, nine H P okay.
ಹ್ಮ್.
ಆಮೇಲೆ ನೈನ್ ಎಚ್ ಪಿ ಮೋಟರ್ಗಳು ಪ್ರೈಸ್ ಬೇರೆ ಬೇರೆನೆ ಪ್ರೈಸ್ಗಳಿದೆ, ಅದ್ ಬೇಡ ಬಿಡಿ.
ಹ್ಮ್ ಹ್ಮ್
ನಾನು ಇಷ್ಟು ದೂರ ಬಂದಿರೋದಕ್ಕೆ ಅದೇ ಕಾರಣ. ಬೆಸ್ಟ್ ಪ್ರೈಸ್ ಇದೆ.
ಹ್ಮ್.
ಓಕೆ, ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
ಆ, ಈಗ ರನ್ ಮಾಡಿರೋದು ನಿಮಗೆ ತೃಪ್ತಿ ಆಗಿದೆಯಾ ಸರ್?
ಹಾ ಸರ್, ರನ್ ಮಾಡಿರೋದು ಏನೂ ಇಲ್ಲ, ಯಾ ಆರಾಮಾಗಿ ಅದು ಅದನ್ನ ಅದು ನಮ್ಮನ್ ಕರ್ಕೊಂಡು ಹೋಗುತ್ತೆ.
ಹಾ, ಅಂದ್ರೆ ಈಗ ನೀವು ಎಷ್ಟೋ ಜನ ರೈತರುಗಳು ಈಗ ನಮ್ಗೆ ಫೋನ್ ಮಾಡಿದಾಗ ಎಲ್ಲಾನು ಕೇಳ್ತಾ ಇರ್ತಾರೆ, ಸರ್ ತಳ್ಳಬೇಕಾ ಅಂತಾರ.
ನಾವ್ ತಳ್ಳಂಗಿಲ್ಲ.
ನೀವ್ ಇವಾಗ ರನ್ ಮಾಡಿದ ಮುಖಾಂತರ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನ ಹೇಳಿ.
ತಳ್ಳಂಗೇ ಇಲ್ಲ. ಸರ್, ಇದು ಏನಂದ್ರೆ ಇದು ಆಟೋ ಗೇರಲ್ಲ, ಅದು ನಿಧಾನಕ್ಕೆ ಒಂದು ಕಾನ್ಸ್ಟೆಂಟ್ ನಾವು ಎಷ್ಟು ನಡಿತೀವಿ ಅದೇ ಸ್ಪೀಡ್ ಅಲ್ಲಿ ಹೋಗುತ್ತೆ.
ಹ್ಮ್.
ಅಂದ್ರೆ ನಾವು ಆರಾಮಾಗಿ ಹಿಂಗ್ ಕ್ಲಚ್ ಹಿಡ್ಕೊಂಡು ಹಿಂಗ್ ನಡ್ಕೊಂಡು ಹೋಗ್ಬೋದು. ಅಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್, ಒನ್ ವೀಕ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಇದನ್ನ ಒಂಥರ ಗೊಂಬೆ ತರ ಆಟ ಆಡಿಸ್ಬೋದು.
ಹೌದು
ಫಸ್ಟ್ ದಿನ ಮಾತ್ರ ಸ್ವಲ್ಪ ಫಿಯರ್ ಇರ್ತದೆ, ಅಂದ್ರೆ ಫಸ್ಟ್ ಡೆಮೋಗೆ.
ಓಕೆ.
ಒಂದ್ ದಿನ ಆದ್ರೆ ಇದೇ ಗೊಂಬೆ ತರ ಆಟ ಆಡಿಸ್ಬೋದು ಮಕ್ಕಳ ತರ.
ಹ್ಮ್ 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 ಆ, ಈಗ ಎಷ್ಟೇ ಹತ್ರ ಕಳೆದ್ರೂ ಅದು ಗೊಬ್ಬರ ನಾವು ಮಾಡ್ಕೊಳ್ಬೋದಲ್ವಾ?
ಚೆನ್ನಾಗಿದೆ ಪ್ರಾಡಕ್ಟ್. ಸರ್, ನೀವು ಬಂದು ನನಗೆ ತೋರಿಸಿದಾಗ ಸಣ್ಣ ಕಳೆ ಇತ್ತು, ಅದೇ ನಂಗೆ ಡೌಟು.
ಹ್ಮ್ ಹ್ಮ್
ಇವ್ರು ಬಂದ ತಕ್ಷಣ ಸಣ್ಣ ಕಳೆ ಹತ್ರ ಬಿಟ್ರಲ್ಲ ಅಂದ್ಬಿಟ್ಟು ದೊಡ್ಡ ಕಳೆ ಹೊಡೀರಿ ಅಂತೆ.
ಹ್ಮ್ ಹ್ಮ್
ನೀವೇನ್ ಕೊಟ್ರಿ, ನೀವೇ ಹೊಡೀರಿ ಸರ್ ಅಂತ ನನಗೆ ಕೊಟ್ರಿ.
ಹ್ಮ್ ಹ್ಮ್
ಅದು ಇದು ಒಳ್ಳೆ ಶೇವಿಂಗ್ ಬ್ಲೇಡ್ ಅಲ್ಲಿ ಶೇವಿಂಗ್ ಮಾಡ್ದಂಗೆ ನೀಟಾಗಿ ಎಷ್ಟೇ ಕಳೆ ಇರ್ಲಿ ಹೊಡ್ಕೊಂಡು ಹೋಗ್ತದೆ.
ಹ್ಮ್
ಏನಕ್ಕಂದ್ರೆ ಇದು ಬ್ಲೇಡ್ಸ್ ವೈ ಬ್ಲೇಡ್ ಅಲ್ಲ, ವೈ ಬ್ಲೇಡ್ ಕಲ್ ಗಿಲ್ ಬಂದ್ರೆ ಎಲ್ಲ ಹೊಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್ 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 ಆದಷ್ಟು ಆ, ರೈತ ಬಾಂಧವ್ರೆ, ಈಗ ನಾವ್ ಏನ್ ಹೇಳ್ತೀವಿ ಅಂದ್ರೆ ಆ ಆದಷ್ಟು ಸಮತಟ್ಟಾದ ನೆಲಗಳು ಮೇಂಟೈನ್ ಮಾಡಿದ್ರೆ ಆದಷ್ಟು ನಿಮ್ಮ ತೋಟಕ್ಕೆ ಇದು ತುಂಬಾನೇ ಸೂಕ್ತ ಆಗುತ್ತೆ. ಆ ಈಗ ಕೆಲವೊಬ್ರು ಟ್ರ್ಯಾಕ್ಟರ್ ನೆಲ ಬಳಸ್ಬಿಟ್ಟು ಈಗ ಸ್ವ- ಸ್ವಲ್ಪ ಹಂಪಿಂಗ್ ಇರ್ತವೆ, ಆ ಹಗ್ಗು ತಗ್ಗುಗಳಿರ್ತವೆ. ಅಂತ ನೆಲಗಳನ್ನ ಆದಷ್ಟು ರೋಟ್ರು ಅಥವಾ ಒಂದು ಸರಿ ನೀವು ರೋಟ್ರಲ್ಲಿ ಒಂದ್ ಸಮ ಮಾಡ್ಕೊಂಡ್ಬಿಟ್ಟು ನಂತರ ನೀವು ಬಂದು ಈ ತರ ಮಷಿನರೀಸ್ ನ ಕೊಂಡ್ಕೊಳೋದ್ರಿಂದ ಬಹಳಷ್ಟು ಅನುಕೂಲ ಆಗ್ತದೆ. ಆ, ಆಮೇಲೆ ನೀವೆಲ್ಲ ಝೀರೋ ಕಲ್ಟಿವೇಶನ್ ಮಾಡೋಕೆ ಇಚ್ಛೆ ಪಟ್ಟವರು ಆದಷ್ಟು ನೇರವಾಗಿ ನೀವು ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗಕ್ಕೆ ನೇರವಾಗಿ ಬಂದ್ಬಿಟ್ಟು ನೀವು ಕಾಲ್ ಮಾಡಿ ಅಥವಾ ಆ, ನೇರವಾಗಿ ನೀವು ಬಂದ್ಬಿಟ್ಟು ಆದ್ರೂ ನೀವು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿದು ನೀವು ಇದನ್ನ ಪರ್ಚೇಸ್ ಮಾಡ್ಕೊಳ್ಬೋದು. ಆ ಸರ್, ಇವತ್ತು ನೀವು ನಮ್ಗೆ ಅಷ್ಟು ದೂರದಿಂದ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದೀರಿ, ಕೊಂಡ್ಕೊಂಡಿದ್ದೀರಿ. ಆ ನಿಮ್ಗೆ ಹೃತ್ಪೂರ್ವಕ ವಂದನೆಗಳು. ಆ, ರೈತ ಬಾಂಧವ್ರೆ, ಈಗೇನು ನೋಡಿದ್ರಿ, ಆ ಸರ್ ಇವತ್ತು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನ ಕೊಂಡ್ಕೊಂಡ್ರು. ಆ ಇದೇ ರೀತಿ ನಮ್ಗೆ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವೇನು ಇಷ್ಟು ದಿನಗಟ್ಟಲೆ ನಮ್ಗೆ ಸಾಥ್ ಕೊಟ್ಟಿದ್ದೀರಿ, ಈ ಇನ್ನು ಮುಂದೆನು ನೀವು ಅದೇ ರೀತಿ ನಮ್ಗೆ ಹೆಗ್ಲಿಗೆ ಹೆಗ್ಲಾಗಿ ರೈತರು ನಮ್ಗೆ ಕೈ ಜೋಡಿಸಿ ಅಂತ ಕೇಳ್ಕೊಂತ, ಕೆ- ನಿಮ್ಮ ಹೆಚ್ಚಿನ ಮಾಹಿತಿಗೆ ಆಲ್ರೆಡಿ ನಮ್ಗೆ ಇಲ್ಲಿ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡೋ ಮುಖಾಂತರ ಅಥವಾ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಚಿತ್ರದುರ್ಗ, ಮೆದಳ್ಳಿ ರೋಡ್, ಚಿತ್ರ ಅಲ್ಲಿ ಪ್ರೈವೇಟ್ ಬಸ್ ಸ್ಟಾಪ್ ಅಪೋಸಿಟ್ ನಿಮ್ಗೆ ಸಿಗುತ್ತೆ. ಇಲ್ಲಿ ನೇರವಾಗಿ ನೀವು ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡೋದ್ ಮುಖಾಂತರ ನೀವು ಈ ಮಷಿನ್ ನ ಪರ್ಚೇಸ್ ಮಾಡ್ಕೊಳ್ಬೋದು. ಹ್ಮ್ ಹೀಗೆ ನೀವು Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ನ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅತಿ ಹೆಚ್ಚು ರೈತರಿಗೆ ನೀವು ಶೇರ್ ಮಾಡಿ ಅಂತ ಕೇಳ್ಕೊಂತ ನಾನು ಎರಡು ಮಾತನ್ನ ಮುಗಿಸ್ತೇನೆ.